ಸ್ಪೀಕರ್ ಆಕೆ ನೋಡ್ದು ಅಂತ ಹೇಳ್ದಾನಂತೀವ.
ಯಾರು ಬಿ ಹೇಳ್ತಾಳ ಪೂರ.
ರಿವರ್ಸ್ ಓದ್ಬಿಡ್ ಸ್ವಾಮಿ. ಲೆಟರ್ ಓದಲ್ಲ, ಲೆಟರ್ ಓದ್ಬಿಡ್ರಿ. ಲೆಟರ್ ಓದ್ ಗೊತ್ತಾಗಬೇಕಲ್ಲ ಮಂದಿಗೆ ಏನಾಗ್ಯದ ಅಂತ. ಒಳಗೆ ಒಂದ್ಸಲ ಜಾಗರಿ ಅದಲ್ಲಿ ಬಂದ್ ಬೆಂಕಿ ಹಚ್ಚ ಗಲ್ಲಿ.
ಹಾಕ್ತಾರ ಪ್ರಮೋದ್ ಜಿಂಗ್ಲಿ ಅವರು. ಅವ್ರ ಕಂಪ್ಲೇಂಟಿಗೆ ಎಲ್ಲರೂ ಎಕ್ಸೆಪ್ಟ್ ಆಗ್ರಿ.
ಒಪ್ಪಿಗೆ ಕೊಡ್ರಿ.
ನೀವು ಒಪ್ಪಿಗೆ ಕೊಟ್ಟು ಹಾ ನಾವ್ ಇವ್ರ ಶಂಟ್ ಇದ್ದೇವು ಅಂದ್ರೆ ನಾವು ಕೂಡ ಅವ್ರ ಜೊತೆ ಇದ್ದೇವು. ಅವ್ರ ಏನ್ ಕಂಪ್ಲೇಂಟ್ ಬರೀತಾರೆ ನೀವೆಲ್ಲ ಸಿಗ್ನೇಚರ್ ಮಾಡ್ರಿ. ಎಲ್ಲರೂ ಮಾಡೋದಿರಲ್ಲ, ಯಾರ ಒಂದು ಪ್ರಮುಖರು ಒಂದು ನಾಲ್ಕು ಮಂದಿ ಮಾಡಿರ್ತಾರ, ಮಾಡ್ರಿ.
ಮನೆಗೆ ಒಬ್ರು ಮಾಡ್ರಿ ಅಮ್ಮ, ನಾಳೆ ನಂದಿಲ್ಲ ನಿಂದಿಲ್ಲ ಜಗಳ ಆಡ್ಬೇಕು.
ಮಾಡಿ ಮಾಡಿ ಏನ್ ಮಾಡ್ರಿ, ಅದಕ್ ಅದಕ್ಕೆ ಎಫ್ I R ಆಗ್ಲಿ, ತನಿಖೆ ಪೊಲೀಸ್ ಇಲಾಖೆ ಅದ ತನಿಖೆ ಮಾಡ್ತದ.
ಮನೆಗೆ ಒಬ್ರು ಮಾಡ್ರಿ. ಆ ಏಕಿ ಮತ್ತೆ
ಎರಡು ದಿನ ನಾಲ್ಕು ದಿನ ಹಿಡಿಲಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು ಎಂಬುದು ಮತ್ತೊಮ್ಮೆ ಬಂದು ಬಂದು ಡಿಸ್ಕಸ್ ಮಾಡಿ ಮುಂದಿನ ಏನ್ ಕ್ರಮ ಕೈಗೊಳ್ಳಬೇಕು ನಾವು ಮಾಡೋಣ ಅಂತ.
ಅವ್ರೆಲ್ಲ ಸಪೋರ್ಟ್.
ಈಗ ನಾವು ಒಂದು ಮಾತು ನೀವು ಒಂದು ಮಾತು ನೋಡಿಲ್ಲ, ಹಿಡ್ದಿಲ್ಲ, ಆಗಿಲ್ಲ, ಇವೆಲ್ಲ ಬೇಡ. ಇವೆಲ್ಲ ಅಡಿ ಅಡಿ ಸಾಕದು. ಈಗ ನಿಮಗೂ ಕೂಡ ದಿನನಿತ್ಯ ಊರಾಗ ಹೇಳ್ಬೇಕು, ಊರು ಒಬ್ಬರ ಮುಖ ಒಬ್ಬರು ನೋಡ್ಕೋಬೇಕು. ನೀವು ಯಾರು ಅನ್ನೆಸೆಸರಿ ಒಬ್ಬರ ಹೆಸರು ಒಬ್ಬರು ಬರ್ಸ್ಬೇಡ್ರಿ. ನೀವೇನ್ ಬರ್ಸ್ತೀರಿ, ಇವ್ರು ಏನ್ ಹೇಳ್ತಾರ ಅದ್ರ ಪ್ರಕಾರ ಬರ್ಸಿ ಅದಕ್ಕೆ ಏನಾರ ಒಂದು ಫೈನಲೈಸ್ ಮಾಡ್ಕೊಂಡು ಇದು ಮಾಡ್ರಿ. ಸುಮ್ ಗೊಂದಲದಾಗ ಉಳಿದು ನಾಳೆ ಸಮಸ್ಯೆ ನಮಗ್ ಬಿ ಆಗ್ಬಾರ್ದು, ನಿಮಗ್ ಬಿ ಆಗ್ಬಾರ್ದು. ಎರಡ್ ದಿನಕ್ಕೊಮ್ಮೆ ಆಗ್ಲತ್ತವ, ಯಾಕೆ ಆಗ್ಲತ್ತವ ಅದ್ರ ಬಗ್ಗೆ ಪೈಲೆ ಆಲೋಚನೆ ಮಾಡ್ಬೇಕಾಗ್ಯದ. ಯಾಕೆ ಆಗ್ಲತ್ತವ ಅದು ಬಿಟ್ಕೊಂಡು ನಾವು ಸುಮ್ ಸುಮ್ಕೆನೆ ನಾವು ಅನ್ನೆಸೆಸರಿ ಯಾರು ಇಲ್ದವ್ರ ಹೆಸರು ಹಾಕದೇವು. ಆ ಕರೆಕ್ಟ್ ಮಾಡಿ.
ಇವತ್ತು ನೀವು ಅರ್ಜಿ ಕೊಟ್ಟಿರಿ, ಇದರಲ್ಲಿ ಏನು ನಾ ಏನು ಓದಕ್ ಹೋಗಲ್ಲ. ಸ್ವಇಚ್ಛೆಯಿಂದ ತಾವು ಕೊಟ್ಟರೆ, ಎಲ್ಲರೂ ಕೂಡ ಕೊಟ್ಟರೆ ಅಂದ್ರೆ ಭಾಳ ಕರೆಕ್ಟ್ ಆಗಿರ್ತದ. ನಾವು ಅದನ್ನ ಅಷ್ಟೇ ಗಂಭೀರವಾಗಿ ತಗೋತೀವಿ. ತಗೊಂಡು ಇನ್ನೊಂದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಸಂತೋಷ ಸುದ್ದಿ ಏನಂದ್ರೆ, ಇವತ್ತು ನಮ್ಮ ಎಸ್ ಪಿ ಸಾಹೇಬರು ಈ ಎರಡು ಘಟನೆ ಆಗಿದ್ದನ್ನ ಭಾಳ ಗಂಭೀರವಾಗಿ ಪರಿಗಣಿಸ್ಯಾರ ಸಾಹೇಬರು. ಗಂಭೀರವಾಗಿ ಪರಿಗಣಿಸಿ ಮತ್ತೆ ಸಾಹೇಬರು ಸ್ವಲ್ಪ ಲಾಸ್ಟ್ ಟೈಮ್ ಬಂದಾಗ ಹೆಣ್ಮಕ್ಳು ಮಕ್ಕಳು ಎಲ್ಲ ಅವ್ರು ಎಸ್ ಪಿ ಸಾಹೇಬ್ರ ಬಂದಾಗ ಸ್ವಲ್ಪ ವರ್ತನೆಯಿಂದ ಅವರಿಗೆ ಸ್ವಲ್ಪ ಇದಾಗಿದೆ. ಯಾಕಂದ್ರೆ ಬಹಳ ಒಂದು ಕಳಕಳಿಯಿಂದ ಸಾಹೇಬರು ಬಂದು ಖುದ್ದಾಗಿ ಬಂದು ಅವರು ತಮ್ಮ ಒಂದು ಇದರ ಲೆಕ್ಕರಂಗ್ ಮಾಡಿದ್ರು. ಮಾಡಿ ಈ ಸಾರಿ ಕೂಡ ನಮಗೆ ಬಹಳ ಇದನ್ನ ಹೇಳಿದ್ದಾರೆ. ಹೇಳಿ ಅವರೇ ಖುದ್ದಾಗಿ ಇವತ್ತು ನಿಮ್ಮಲ್ಲಿ ಸಿ ಸಿ ಟಿವಿ ಕ್ಯಾಮ್ರಾ ಕೂರ್ಸಕತ್ತಾರ. ಎಸ್ ಪಿ ಸಾಹೇಬರು ಖುದ್ದಾಗಿ ಪರ್ಸನಲ್ ಆಗಿ ಸಿ ಸಿ ಟಿವಿ ಕ್ಯಾಮ್ರಾ ಇಲ್ಲೇ ಕೂರಿಸ್ತಾ ಇದಾರೆ ಇದಕ್ಕೆ.
ಹಾ ಹಾ thank you sir, thank you.
ಇವತ್ತೇ ಈಗ ಆಲ್ರೆಡಿ ಕರ್ಸರ್ ಅವರಿಗೆ ಟೆಕ್ನಿಷಿಯನ್ ಬಂದನ, ವೈರ್ ಬಂದ್ ಎಲ್ಲಿ ಮತ್ತು ಯಾವ ಊರಾಗೂ ಕೂಡ್ಸಿಲ್ಲ. ಇವರು ಲೀಡರ್ಗಳು ಸಾಕಷ್ಟು ಜನ ಅದಾರ. ಎಲ್ಲರ ಈ ತರ ಘಟನೆ ಆದಾಗ ಎಲ್ಲಿ ಸಿ ಸಿ ಟಿವಿ ಕೂಡ್ಸಿಲ್ಲ.
ಇಲ್ಲಿ ಎಸ್ ಪಿ ಸಾಹೇಬರು ಕೂಡಿಸ್ತಾ ಇದ್ದಾರೆ. ಅದು ಅಲ್ಲದೆ ಅಲ್ಲಿನೂ ಒಂದು ಸಿ ಸಿ ಟಿವಿ ಕ್ಯಾಮ್ರಾ ಕೂಡಿಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಬಟ್ ಅಲ್ಲಿ ಎಲ್ಲಿ ಕರೆಂಟ್ದು ಇದನ್ನ ಸಿಗ್ತಾ ಇಲ್ಲ. ಆಮೇಲೆ ಡಿ we are ಕೊಡ್ಬೇಕಂದ್ರೆ ಅದು ಎಲ್ಲಿ ನಮ್ಗೊಂದು ವ್ಯವಸ್ಥೆ ಆಗ್ತಾ ಇಲ್ಲ. ಅಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಕೂಡಿಸ್ಬೇಕು ಮಾಡ್ಬೇಕಂದ್ರೆ ರಾತ್ರಿ ಯಾರು ಕಳವಣಿ ಮಾಡ್ಕೊಂಡು ತೊಗೊಂಡು ಹೋದ್ರಂದ್ರೆ ಬ್ಯಾಟ್ರಿ ಗಿಟ್ರಿ ಅದು ಕಷ್ಟ ಅಂತ ಹೇಳಿ ವಿಚಾರ ಮಾಡ್ತಾ ಇದೀವಿ. ಇಲ್ಲಂತೂ ಫಿಕ್ಸ್ ಆಗಿ ಕೂಡಿಸ್ತಾ ಇದೀವಿ. ಇಲ್ಲಿ ಎರಡು ಕ್ಯಾಮ್ರಾ ಕೂಡಿಸ್ತಾ ಇದೀವಿ. ಇದನ್ನ ಏನಿದ್ರೆ ನಿಮ್ಮ ಕಾಲನಿಗಳ ರಕ್ಷಣೆ ಮಾಡ್ತಾ ಇದೀವಿ. ಒಂದ್ ಪಾಯಿಂಟ್ ಇದು ಇಂಪಾರ್ಟೆಂಟ್ ಪಾಯಿಂಟ್. ನೆಕ್ಸ್ಟ್ ಮುಂದೆ ಇಲ್ಲಿ ಯಾವುದೇ ರೀತಿ ಘಟನೆ ಆಗ್ಲಾರ್ದಂಗ ಅದು ಸಿ ಸಿ ಟಿವಿ ಕಣ್ಗಾವಲು ಇರ್ತದ, ನಾವು ನೋಡ್ತೀವಿ, ನಾವು ಮಾಡ್ತೀವಿ. ಇನ್ನೊಂದೇನಪ್ಪಾ ಅಂದ್ರೆ ಈಗ ಹಿಂದಿನ ಘಟನೆಯಲ್ಲಿ ಆಗಿದೆ, ಅದನ್ನ ನಾವೇನಪ್ಪ ಅಂದ್ರೆ ಒಂದು ಕೇಸ್ ಆಗಿದೆ, ಆಗಿ ಅದನ್ನ ಆರೋಪಿ ಅರೆಸ್ಟ್ ಆಗಿದೆ ಆಗಿದೆ. ಈ ಇದರಲ್ಲಿ ಕೂಡ ತಾವು ಇಷ್ಟೊಂದು ಬೆಳಗ್ಗೆಯಿಂದ ಈ ಇನ್ನೊಂದು ಏನಪ್ಪಾ ಅಂದ್ರೆ ಈ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಬಹಳ ಒಂದು ಕನ್ಸರ್ನ್ ಇದೆ. I appreciate. ಬಹಳ ಒಂದು ಕಳಕಳಿಯಿಂದ ಬಹಳ ಒಂದು ತಮ್ಮ ಸ್ವಂತ ತಮಗೆ ಆಗಿದೆ ಅನ್ನೋ ಒಂದು ಹಂತಕ್ಕೆ ಅಷ್ಟೊಂದು ತಗೊಂಡು ಮಾಡಿ ತಾವೊಂದು ಹೋರಾಟ ಮಾಡಿದಿರಿ. ಈ ವಿಚಾರದಲ್ಲಿ ನಮ್ಮ ಇಲಾಖೆ ಮೇಲೆ ಭರವಸೆ ಇಟ್ಟು ತಾವು ಮಾಡಿದಿರಿ. ನಾವೇನಪ್ಪಾ ಅಂದ್ರೆ ಇಮಿಡಿಯೇಟ್ ಒಂದು ಎಫ್ I R ಮಾಡ್ತೇವೆ. ಇದು ಏನ್ ಬರೆದು ಕೊಟ್ಟಿರಿ ಇದ್ರ ಪ್ರಕಾರ ಎಫ್ I R ಮಾಡ್ತೇವೆ. ಎಫ್ I R ಮಾಡಿ ಗಂಭೀರವಾಗಿ ನಾವು ಇದನ್ನ ತನಿಖೆ ಮಾಡಿ ಏನಪ್ಪಾ ಅಂದ್ರೆ ಆರೋಪಿಗಳನ್ನ ಅತಿ ಶೀಘ್ರವಾಗಿ ನಾವು ಬಂಧಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದರಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಈ ಆರೋಪಿ ನಿಮ್ಮ ಕಾಲನಿಯಲ್ಲಿ ಇಲ್ಲಿ ಬಂದು ಇಲ್ಲಿ ಸಗಣಿ ಹಚ್ಚಿ ಹೋಗಿದ್ದಾರೆ. ಇದಕ್ಕ ನಿಮ್ಮೆಲ್ಲರ ಸಹಕಾರ ನಮಗೆ ಬಹಳ ಅವಶ್ಯಕತೆ ಅದ. ದಯಮಾಡಿ ನಾವು ಸಹಕಾರ ಕೊಟ್ರೆ ಆರೋಪಿ ನಮ್ಗೆ ಸಿಗೋದೇನು ಇವತ್ತೇ ಸಂಜೆಗೆ ಸಿಗ್ಬೋದು, ಇವತ್ತು ರಾತ್ರಿ ಸಿಗ್ಬೋದು. ಯಾಕಂದ್ರೆ ಗ್ರಾಮಗಳಲ್ಲಿ ಏನಾಗಿದೆ ಅಂದ್ರೆ ಈಗ ಒಬ್ಬರಿಗೆ ಕಂಡ್ರೆ ಒಬ್ಬ ದ್ವೇಷದ ವಾತಾವರಣ ಆಗ್ತಾ ಇದೆ. ಈಗ ನಮ್ಮ ಪೊಲೀಸರಿಗೆ ನಮ್ಗೆ ಏನಾರ ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಂದ್ರೆ ಬಹಳ ಮಂದಿ ಬಹಳ ಜನ ಯೋಚನೆ ಮಾಡ್ತಾರ, ನಾವು ಕೊಟ್ರೆ ಹಂಗ ಕೊಟ್ಟಿಲ್ಲ ಹಂಗ ಹಿಂಗ ಅಂತೇಳಿ. ದಯಮಾಡಿ ಮುಕ್ತವಾಗಿ ಈ ಬಗ್ಗೆ ಏನಾದ್ರೂ ಮಾಹಿತಿ ಇದ್ದಲ್ಲಿ, ಯಾಕಂದ್ರೆ ನೀವು ಮಾಹಿತಿ ಕೊಟ್ರ ಸತ್ಯ ಸುಳ್ಳನ್ನ ನಾವು ಕೂಲಂಕಷ ವಿಚಾರಣೆ ಮಾಡೇ ಮಾಡ್ತೀವಿ. ನಾವು ನಮಗೆ ಇದೊಂದು ಚಾಲೆಂಜ್ ಆಗಿದೆ, ಈ ಪ್ರಕರಣದ ಆರೋಪಿಯನ್ನ ಪತ್ತೆ ಮಾಡೇ ಮಾಡ್ತೀವಿ, ಚಾಲೆಂಜ್ ಆಗಿದೆ. ಅದಕ್ಕೆ ತಮ್ಮದೊಂದು ಸಹಕಾರ ಇರ್ಬೇಕು. ದಯಮಾಡಿ ತಾವು ಸಹಕಾರ ಕೊಟ್ಟಿಲ್ಲ, ನಾವು ನಾವು ಮನುಷ್ಯರಿದ್ದೀವಿ, ಪೊಲೀಸರು ಕೂಡ ಮನುಷ್ಯರಿದ್ದೀವಿ. ನಮ್ಮ ಹತ್ರ ಟೆಕ್ನಾಲಜಿ ಇದೆ, ಕಾನೂನು ಇದೆ, ಬಟ್ ನಾವು ಮನುಷ್ಯರಿದ್ದೀವಿ. ನಮಗೇನು ಕಣ್ಣ ನಮಗೇನು ಅಲ್ಲಿ ಜ್ಞಾನೋದಯ ಆಗಿ ನಮಗೆ ಆರೋಪಿ ಕಂಡು ಬರಲ್ಲ. ನಾವು ಪ್ರಯತ್ನ ಮಾಡ್ಬೇಕಾಗ್ತದೆ, ನಾವು ಕೂಡ ನೀವು ನಿಮ್ ಸಹಕಾರ ಬೇಕಾಗ್ತದೆ.
ಅವ್ ಹಿಡಿದ್ರಿ ಸರ್, ಐದು ವರ್ಷದಾಗ ಹೊರಗೆ ಬರೋದಪ್ಲೆ ಮಾಡ್ರಿ.
ಈಗ ಅದಕ್ಕೆ ನಾವು ಇದನ್ನ ತನಿಖೆ ಎಷ್ಟೊಂದು ಪ್ರಾಪರ್ ಆಗಿ ಮಾಡ್ತೀವಲ್ಲ, ಅವ್ರಿಗೆ ಗ್ಯಾರಂಟಿ ಸಜಾ ಹಂಗ ತನಿಖೆ ಮಾಡ್ತೀವಿ ನಾವು.
ಹಂಗ ಮಾಡ್ಬೇಕು ಸರ್.
ಹಂಡ್ರೆಡ್ ಪರ್ಸೆಂಟ್ ಹಾ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ. ಅದ್ರ ಬಗ್ಗೆ ನೋಡ್ರಿ, ನೀವು ಸೈಂಟಿಫಿಕ್ ಆಗಿ ತನಿಖೆ ಮಾಡ್ತೀವಿ. ಈಗ ಅದು ಸುಳ್ಳು ಕೇಸು, ಸುಳ್ಳು ಆರೋಪಿ ಅದು ಇದ್ದಾಗ ಅವೆಲ್ಲ ಒಕ್ಕಡಿಗೆ ಆತವ.
ಅದೇ ಅದೇ.
ಇದು ರಿಯಲ್ ಇದೆ, ರಿಯಲ್ ಅಲ್ಲಿ ಒಬ್ಬ ರಿಯಲ್ ಆರೋಪಿ ನಾವು ಪತ ಮಾಡ್ತೀವಿ. ಹೊರಗೆ ಅದು ಅವ್ರಿಗೆ ಬೇಲ್ ಆಗ್ಬೋದು,
ಹಾ, ಬೇಲ್ ಆಗ್ತದೆ.
ಈಗ ಈಗಿನ ಬೇಲ್ ಆಗ್ಬೋದು, ಅದನ್ನ ಸಾರ್ವಜನಿಕರು ಇದನ್ನ ಮಾಡ್ಕೊಕ್ ಹೋಗ್ಬಾರ್ದು. ಯಾಕೆ ಈಗಿನ ಕಾಲದಲ್ಲಿ ಬೇಲು ಆಗಬಹುದು, ಬೇಲ್ ಆಗ್ತದೆ. ಯಾಕಂದ್ರೆ ಈಗ ಮಾನವ ಹಕ್ಕುಗಳ ಬಗ್ಗೆ ಒಂದು ಸಾಕಷ್ಟು ಇದನ್ನ ಆಗಿ ಏನಪ್ಪ ಆರೋಪಿತರಿಗೆ ಅನಾವಶ್ಯಕವಾಗಿ ಜೈಲಿನಲ್ಲಿ ಇಡಬಾರ್ದು, ಅನಾವಶ್ಯಕವಾಗಿ ಅವರಿಗೆ ಏನಪ್ಪ ಅಂದ್ರೆ ಅವರ ಹಕ್ಕುಗಳನ್ನು ಉಲ್ಲಂಘನೆ ಆಗಬಾರದು ಅನ್ನೋ ಕಾರಣಕ್ಕಾಗಿ ಬೇಲ್ ಆಗ್ತವೆ. ಈಗ ನಾವು ಬೇಲ್ ಆಗಿದ ಕಾರಣಕ್ಕೆ ಆ ಆರೋಪಿ ಬಿಟ್ಟರು ಅನ್ನೋ ಕಾರಣಕ್ಕಲ್ಲ. ಇವತ್ತು ಅಟ್ರಾಸಿಟಿ ಕೇಸಲ್ಲಿ ಬೇಲ್ ಆಗ್ತದೆ, ಇವತ್ತು ಇವತ್ತು ಮರ್ಡರ್ ಕೇಸಲ್ಲಿ ಬೇಲ್ ಆಗ್ತದೆ, ಇವತ್ತು ಕೆಲವೊಂದು ರೇಪ್ ಕೇಸಲ್ಲಿ ಬೇಲ್ ಆಗ್ತದೆ. ಯಾವಾಗ ಬೇಲ್ ಆಗ್ತದೆ ಅಂತಂದ್ರೆ ಅದು ಕೋರ್ಟ್ಗೆ ಕನ್ವಿನ್ಸ್ ಆಗೋವರೆಗೆ ಅದು ಆಗ್ತದೆ. ನಿಮ್ಮೆಲ್ಲ ಸಹಕಾರ ಇದ್ರೆ ನಾವು ನಮಗೆ ಫ್ರೀ ಹ್ಯಾಂಡ್ ಬಿಟ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ತನಿಖೆ ಮಾಡ್ತೀವಿ, ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ಸಹ ಸಹಾಯ ಮಾಡ್ತೀವಿ. ಅದಕ್ಕೆ ಈ ವಿಚಾರವಾಗಿ ಇವತ್ತು ನಮಗೆ ವಿಶೇಷವಾಗಿ ನಮ್ಮ ನಮ್ಮ ಎಲ್ಲರೂ ಏನಪ್ಪ ಅಂದ್ರೆ ನಾವು ನಾಯಕರಾಗ್ಬೋದು, ಇವತ್ತು ವಿಷ್ಣು ಆಗ್ಬೋದು, ಇವತ್ತು ಸರಳಿಕರ್ ಆಗ್ಬೋದು, ಇವತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಆಗ್ಬೋದು. ನಾನು ಇನ್ನೂ ಬಹಳ ಮಂದಿ ಹೆಸರು ಗೊತ್ತಿಲ್ಲ. ಮತ್ತ ಇವರು ಮೂಲ ಭಾರತಿಯವ್ರು ಆಗ್ಬೋದು, ನಮ್ ಚಂದ್ರಕಾಂತ್ ಆಗ್ಬೋದು, ಎಲ್ಲರೂ ಚಂದ್ರಕಾಂತ್ ನಿರಾಟೆ ಚಂದ್ರ ಆಗ್ಬೋದು, ಎಲ್ಲರೂ ಸಾ ಡಾಂಗೆ ನಮ್ಮ ರಾಹುಲ್ ಆಗ್ಬೋದು, ಎಲ್ಲರೂ ಸಾಕಷ್ಟು ಪ್ರಯತ್ನ ಮಾಡಿ ಏನಾಗ್ತದೆ ಇದರಿಂದ ಸಮಸ್ಯೆ ನಾವು ಬಹಳ ನೋಡಿವಿ.
ಮೂರ್ ಬಂದ್ ನೀರಟ್ಟೆ.
ನಾವು ಯಾಕಂದ್ರೆ ನಮ್ಮ ಸರ್ವಿಸ್ ಇಪ್ಪತ್ತೈದರ ಸರ್ವಿಸ್ ಆಗಿದೆ, ನಾವು ಬಹಳ ನೋಡಿದೀವಿ. ಸಣ್ಣ ಪುಟ್ಟ ವಿಷಯದಲ್ಲಿ ಯಾರೋ ಯಾವುದೋ ಒಂದು ಉದ್ದೇಶಕ್ಕಾಗಿ ತಾತ್ಪೂರ್ತಿಕವಾಗಿ ಇಲ್ಲೊಂದು ಕಿಡಿ ಇಟ್ರಂದ್ರೆ ಜಾತಿ ಜಾತಿಗಳ ಮಧ್ಯೆ ಜಗಳ ಆಗ್ತವೆ, ಆಮೇಲೆ ಕೇಸ್ ಅಂಡ್ ಕೋರ್ಟರ್ ಕೇಸ್ ಆಗ್ತವೆ, ಅಟ್ರಾಸಿಟಿ ಕೇಸ್ಗಳಾಗ್ತವೆ, ತ್ರಿನಾಟ್ ಸೆವೆನ್ ಕೇಸ್ಗಳಾಗ್ತವೆ, ಊರೆಲ್ಲ ಖಾಲಿ ಮಾಡಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ಯಾರು ಕೂಡ ರಕ್ಷಣೆಗೆ ಬರಲ್ಲ. ಅದಕ್ಕೆ ದಯಮಾಡಿ ಗ್ರಾಮಸ್ಥರು ಅರ್ಥ ಮಾಡ್ಕೋಬೇಕು. ಗ್ರಾಮದಲ್ಲಿ ಸಣ್ಣ ಪುಟ್ಟ ವಿಚಾರದಲ್ಲಿ ತಲೆ ಕೆಡಿಸ್ಕೊಳ್ಳಾರ್ದೆ ಶಾಂತ ರೀತಿಯಿಂದ ಇರಬೇಕು. ಸುಮ್ಮನೆ ಅದನ್ನ ನಾವು ಹಂಗಂದ ಇವ ಹಿಂಗಂದ ಮಾಡಿದ್ರೆ ಎಲ್ಲಾ ಕಾರಣಕ್ಕೂ ಎಲ್ಲರಿಗೂ ಎಲ್ಲಾ ಸಂದರ್ಭದಲ್ಲಿ ರಕ್ಷಣೆ ಕೊಡಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಒಂದೊಂದು ಊರಾಗ ನಾವು ಒಂದೊಂದು ಪೊಲೀಸರನ್ನ ಇಲ್ಲಿ ಪರ್ಮನೆಂಟ್ ಬಿಡ್ಬೇಕಂದ್ರ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ಜನ ಪೊಲೀಸರು ಈ ನಮ್ಮ ರಾಜ್ಯದಲ್ಲಿ ಇಲ್ಲ. ತಿಳ್ತಲ್ಲ, ನಾವು ನೂರ ಮೂವತ್ತು ಕೋಟಿ ಜನ ಇದ್ರೆ ಅದರಲ್ಲಿ ನಾವು ಪೊಲೀಸರು ಬಹಳ ಕಡಿಮೆ. ಹಿಂಗಾಗಿ ನಾವು ನಾವು ಯಾವಾಗ ಬರೋದಾಗ್ತದ, ಇನ್ಸಿಡೆಂಟ್ ಆದ್ಮೇಲೆ ಬರೋದಾಗ್ತದ. ಕೆಲವೊಂದು ಸಂದರ್ಭದಲ್ಲಿ ಇನ್ಸಿಡೆಂಟ್ ಮುಂಚಿತವಾಗಿ ತಿಳ್ಕೊಂಡು ಬರ್ತೀವಿ, ಅಂತ ಮುಂಚಿತ ತಿಳ್ಕೊಂಡು ಬಂದು ನಾವು ಇದನ್ನ ತಡಿಬಹುದು. ಬಟ್ ಏನಾದ್ರೂ ಪರಿಸ್ಥಿತಿ ವಿಕೋಪಕ್ಕೆ ಹೋಯ್ತಂದ್ರೆ ಇನ್ಸಿಡೆಂಟ್ ಆದ್ಮೇಲೆ ಬರೋದಾಗ್ತದೆ. ಅದಕ್ಕೆ ದಯಮಾಡಿ ಸಾರ್ವಜನಿಕರು ಏನಿರ್ಬೇಕು, ಏನೇ ಇದ್ದಲ್ಲಿ ಕೂಡ ತಾವು ದಯಮಾಡಿ ಪೊಲೀಸರ ಮೇಲೆ ನಂಬಿಕೆ ಇಡ್ರಿ. ಯಾಕಂದ್ರೆ ನಾವು ಇರ್ತೀವಿ, ನಾಳೆ ಟ್ರಾನ್ಸ್ಫರ್ ಆಗಿ ಹೋಗ್ತೀವಿ, ನಮ್ಗೆ ಯಾವುದೇ ಪರ್ಸನಲ್ ಹಿತಾಸಕ್ತಿ ಇರಲ್ಲ. ನಾವು ಇರೋ ದಿನ ಚೆನ್ನಾಗಿ ಕೆಲಸ ಮಾಡಬೇಕು, ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು. ಆಮೇಲೆ ಏನಪ್ಪಾ ಅಂದ್ರೆ ನ್ಯಾಯ ಏನಪ್ಪಾ ಅಂದ್ರೆ ಲೀಗಲಿ ಏನಪ್ಪಾ ಅಂದ್ರೆ ನ್ಯಾಯ ಸಿಗಬೇಕು ಅನ್ನೋ ವಿಚಾರ ಇರ್ತದೆ. ಎಸ್ಪೆಷಲಿ ನಮ್ಮ ಎಸ್ ಪಿ ಸಾಹೇಬ್ರಂತೂ ಈ ಮ್ಯಾಟರ್ ಅಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸಿ ನನಗೊಂದು ನೂರು ಸಾರಿ ಫೋನ್ ಮಾಡಿದರೆ, ಮೂಮೆಂಟ್ ಅಲ್ಲಿ ಇದು ಮಾಡಿದರೆ, ನಾವು ಸಿ ಸಿ ಟಿವಿ ತಂದು ಹಾಕಿಸ್ತೀವಿ ಸರ್ ಅಂತ ತಂದ್ರೆ ಅವ್ರು ಕಳಿಸೇ ಬಿಟ್ರೆ ಎಸ್ ಪಿ ಆಫೀಸ್ನಿಂದ ಒಬ್ಬರಿಗೆ ಇಬ್ರು ಟೀಮೇ ಬಂದರು.
ನೀವು ನೋಡಿರ್ಬೇಕು, ಈಗೆಲ್ಲ ನಡ್ಸ್ಯಾರ ಅವ್ರು ಅಲ್ಲಿ. ನಾನೇ ಅವ್ರಿಗೆ ಹೇಳಿದಾಗ ಇಲ್ಲಿ ಆಲ್ರೆಡಿ ಡಿ ಆರ್ ಇದೆ, ಕರೆಂಟ್ ಇದೆ, ಅಲ್ಲಿ ಕನೆಕ್ಷನ್ ತೋರಂದ್ರೆ ಅಲ್ಲಿ ನಡ್ಸ್ಯಾರ ಪ್ರಯತ್ನ ಅವ್ರು. ಈ ಅಲ್ಲಿ ವೈರ್ ತಗೊಂಡು ಇದು ವೈರ್ ಹಾಕೊಂಡು ಇಲ್ಲಿ ಸಿ ಸಿ ಟಿವಿ ಕೊಡಿಸ್ತಾರೆ. ಇದು ಯಾವುದೇ ಸರ್ಕಾರ ಮಟ್ಟದಲ್ಲಿ ಎಸ್ ಪಿ ಸಾಹೇಬರು ವೈಯಕ್ತಿಕವಾಗಿ ಕೊಡಿಸ್ತಾ ಇದ್ದಾರೆ. ಇದು ಅಪ್ರಿಷಿಯೇಟಬಲ್. ವೈಯಕ್ತಿಕವಾಗಿ ಕೊಡಿಸ್ತಾ ಇದ್ದಾರೆ ಸಾಹೇಬರು. ಸೊ ಏನಪ್ಪಾ ಅಂದ್ರ ಈಗ ನಾನು ಈ ವಿಚಾರವಾಗಿ ಏನಪ್ಪಾ ಅಂದ್ರ ಈಗ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ, ಗ್ರಾಮಸ್ಥರು ಧನ್ಯವಾದ ಹೇಳ್ತೇನೆ. ದಯಮಾಡಿ ಏನಂದ್ರೆ ಮುಂದಿನ ದಿನಗಳಲ್ಲಿ ಕೂಡ ತಾವು ಏನಿದ್ರು ಮಾಹಿತಿ ನಮ್ಗೆ ತಿಳಿಸ್ರಿ. ನಾವು ತಮ್ಮ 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 ಒಂದು ಕಂಪ್ಲೇಂಟ್ ಅನ್ನು ಸ್ವೀಕರಿಸಿ ಇದನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿತರನ್ನ ಆದಷ್ಟು ಶೀಘ್ರವಾಗಿ ನಾವು ದಸ್ತಗಿರಿ ಮಾಡ್ತೇವೆ. ನಮಸ್ಕಾರ.